ಬೆಳಗಾವಿಯ ಸುವರ್ಣಸೌಧದಲ್ಲಿ ಜರುಗಿದ 2024-25ನೇ ಸಾಲಿನ ಪ್ರಥಮ ಕರ್ನಾಟಕ ಅಭಿವೃದ್ಧಿ ಕಾರ್ಯಕ್ರಮಗಳ ಕೆಡಿಪಿ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರ ಜೊತೆ ಅವರ ಪುತ್ರಿಯಾದ ನೂತನ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಹಾಜರಾಗಿ ಎಲ್ಲರ ಗಮನ ಸೆಳೆದರು. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ನೂತನ ಸಂಸದೆಯಾದ ಪ್ರಿಯಾಂಕಾ ಜಾರಕಿಹೊಳಿ ಅವರು ಅವರ ತಂದೆ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರ ಜೊತೆ ಕುಳಿತು ಕೆಡಿಪಿ ಸಭೆಯಲ್ಲಿ ಭಾಗಿಯಾಗಿರುವುದು ಇಡೀ ಸುವರ್ಣ ವಿಧಾನಸೌಧಕ್ಕೆ ಸಾಕ್ಷಿಯಾಯಿತು. ಸಭೆಗೆ ತಂದೆ ಮಗಳು ಭಾಗಿ. ಬೆಳಗಾವಿ ಸುವರ್ಣಸೌಧ ಹಾಗೂ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯಿತಿಗಳಲ್ಲಿ ಅನೇಕ ಸಭೆಗಳು ನಡೆದ ಉದಾಹರಣೆಗಳಿವೆ. ಆದರೆ ಬೆಳಗಾವಿ ಸುವರ್ಣಸೌಧದಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ ತಂದೆ ಮಗಳು ಭಾಗಿಯಾಗಿರುವುದು ಇದೇ ಮೊದಲಾಗಿದೆ. ಅಲ್ಲದೆ ತಂದೆ ಸತೀಶ್ ಜಾರಕಿಹೊಳಿ ಅವರ ಜೊತೆಗೆ ಪ್ರಿಯಾಂಕಾ ಜಾರಕಿಹೊಳಿ ಈ ಸಭೆಗೆ ಹಾಜರಾಗಿರುವುದು ಓರ್ವ ಮಹಿಳೆಯಾಗಿ ಅಲ್ಲ, ಓರ್ವ ಸಂಸದೆಯಾಗಿ ಅನ್ನುವುದೇ ಇನ್ನೊಂದು ವಿಶೇಷತೆಯಾಗಿದೆ. ಪ್ರಿಯಾಂಕಾ ಜಾರಕಿಹೊಳಿ ಅವರು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ನೂತನ ಸಂಸದೆಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ನಂತರ ಈ ಸಭೆ ಮೊದಲಾಗಿದ್ದು, ಇಂದು ನಡೆದ ಸಭೆಯಲ್ಲಿ ಭಾಗಿಯಾದ ಶಾಸಕರು ಹಾಗೂ ಅಧಿಕಾರಿಗಳ ಕಣ್ಣು ನೇರ ತಂದೆ ಮಗಳ ಮೇಲೆ ಕೇಂದ್ರೀಕೃತವಾಗಿತ್ತು. ಅಲ್ಲದೆ ಸಚಿವ ಸತೀಶ್ ಜಾರಕಿಹೊಳಿ ಅವರು ಇಂದು ನಡೆದ ಸಭೆಯಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ತಮ್ಮ ಮಗಳನ್ನಾಗಿ ನೋಡದೆ ಓರ್ವ ಸಂಸದೆಯನ್ನಾಗಿ ನೋಡಿದ್ದು ತುಂಬು ಸಭೆಯಲ್ಲಿ ಎಲ್ಲರ ಹುಬ್ಬೇರಿಸುವಂತೆ ಮಾಡಿತು.
ಸರ್, ಒಂದು ಎರಡು ಸರ್, ಒಂದು ಎರಡು.
Sir, sir, sir.
ಸದ್ಯಕ್ಕೆ ಏನು ಹೇಳಲಿಕ್ಕಾಗಲ್ಲ, ನೋಡ್ಬೇಕು ಅದು ಏನಿದೆ ಅಂತ ನಂತರ ಹೇಳ್ಬೇಕಾಯ್ತು. ಒಂದು ಸಲ ರಾಜಕೀಯ ಅಂತ ಹೇಳಲಿಕ್ಕಾಗಲ್ಲ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಇನ್ನೂ ಎನ್ಕ್ವೈರಿ ನಡೀತಾ ಇದೆ. ಸೊ ಅವರು ದಾಖಲೆ ನೋಡಿದಾಗ ಗೊತ್ತಾಗುತ್ತೆ ಏನಂತ. ಈಗ ತಕ್ಷಣ ಇಮಿಡಿಯೇಟ್ ಹೇಳಲಿಕ್ಕೆ ಕಷ್ಟ.
ಲೋಗೋ ಯಾಕೆ ಆಡಿಯೋ ಬರೋದು ನೋಡ.
ಮುಜುಗರು ಅವ್ರು ಮಾಡಿದ್ರೆ ಖಂಡಿತವಾಗಿ ಅದನ್ನು ತನಿಖಾ ಹಂತದಲ್ಲಿದೆ. ಒಂದ್ ವೇಳೆ ಹಂಗೇನೋ ಅವರು ಮಂತ್ರಿಗಳು ಮತ್ತೆ ಯಾರೋ ಇನ್ವಾಲ್ವ್ ಇದ್ರೆ ಶಾಸಕರು ಖಂಡಿತವಾಗಿ ಅದು ಕಳಂಕ.
ಸರ್, ಈಗ ಬಿಜೆಪಿ ಅವರು ರಾಜೀನಾಮೆ ಹೋಗ್ಬೇಕಾ ಸರ್, ಸಿಎಂ ಅವ್ರನ್ನ?
ಇಲ್ಲ ಇಲ್ಲ, ಸಿಎಂ ಸಂಬಂಧ ಇಲ್ಲ. ಈಗ ಕೆಳಗಿನವ್ರು ನಾವೆಲ್ಲ ಮಂತ್ರಿಗಳು ಸಮಸ್ಯೆ ಮಾಡಿದ್ರೆ ಸಿಎಂಗೂ ಸಂಬಂಧ ಬರೋಲ್ಲ. ಸೊ ನಮ್ಮ ಇಲಾಖೆ ನಾವು ನೋಡ್ಬೇಕಾಗ್ತದೆ, ನಾವು ಜವಾಬ್ದಾರರು. ಸೊ ಸಿಎಂ ಇದಕ್ಕೆ ಸಂಬಂಧತೆ ಇಲ್ಲ.
ಬಿಜೆಪಿಯವರು ಮೂಡ ಹಗರಣವನ್ನು ಹೆಸರು ಚಲೋ ಅಂತ ಹೇಳ್ತಾರೆ.
ಅದ್ರಲ್ಲಿ ಏನಾಗಲ್ಲ, ಅದ್ರಲ್ಲಿ ಏನು ಪ್ರಶ್ನೆ ಇಲ್ಲ. ಯಾಕಂದ್ರೆ ಅಂಥವೆಲ್ಲ ಕೇಸ್ ಬಹಳಷ್ಟು ಆಗಿದೆ, ನಮಗೂ ಗೊತ್ತಿದೆ. ಈಗ ನಾವು ಕೇಸ್ ಬರುತ್ತೆ. ಸೊ ಮೂಡಾಗೆ ವಾಲ್ಮೀಕಿ ನಿಗಮಕ್ಕೆ ಹೋಲಿಸ್ಲಿಕ್ಕೆ ಆಗೋಲ್ಲ, ಅದು ಬೇರೆ, ಕ್ರಿಸ್ಟಲ್ ಕ್ಲಿಯರ್. ಅದು ಲ್ಯಾಂಡ್ ಹೋಗಿದೆ, ಲ್ಯಾಂಡ್ ತೊಗೊತಿದ್ದಾರೆ. ಸೊ ನಾವು ಕೂಡ ಅದನ್ನ ಕಂಟಿನ್ಯೂ ಮಾಡಿದ್ವಿ, ಕೊಟ್ಟಿದ್ವಿ, ಬೇರೆ ಕಡೆ ಕೂಡ ಆಗಿದೆ. ಸೊ ಅದಕ್ಕೂ ವ್ಯತ್ಯಾಸ ಇದೆ. ಅದನ್ನ ರಾಜಕೀಯ ಅಂತ ಹೇಳ್ಬೋದು ನಾವು.
ಸರ್, ಈಗ ಕಾಂಗ್ರೆಸ್ನ ಆಂತರಿಕ ಜಗಳದಿಂದಲೇ ಈ ಮೂಡ ಹೊರಗಡೆ ಬಂತು ಅಂತಕ್ಕಂಥ ಒಂದು ಚರ್ಚೆ.
ಮೂಡ ಇಲ್ಲ, ಅದೇನಿದು ಇದ್ದು ಯಾವಾಗಾರು ಬರ್ದಾರಲ್ಲ, ಮಾಡಿದ್ರೆ ಯಾವಾಗಾರು ಬರೋದು. ಅದೇನು ಕಾಂಗ್ರೆಸ್ ಒಳ ಜಗಳ ಬೇರೆ ಒಳ ಜಗಳ ಅಲ್ಲ. ಒಂದೇಳೆ ಹಂಗಿದ್ರೆ ಖಂಡಿತವಾಗಿ ಬಂದೇ ಬರ್ತದೆ.
ಅದು ತಪ್ಪು ತಪ್ಪು ಅಂತೀರಿ ಸರ್.
ತಪ್ಪು ತಪ್ಪಲ್ಲ, ಹತ್ರ ಏನು ಪ್ರಶ್ನೆ ಇಲ್ಲ. ತಪ್ಪನ್ನ ತಪ್ಪು ಒಪ್ಕೊಳ್ಳೇಬೇಕು. ಮತ್ತು ಅದು ಸುಳ್ಳು ಹೇಳಿಕ್ ಮತ್ತೆ ಮುಂದೆ 10 ಸುಳ್ಳು ಹೇಳೋ ಬದಲು ಎಸ್ ಅಂದ್ರೆ ಅಲ್ಲಿ ಕ್ಲೋಸ್ ಆಗುತ್ತೆ. Thank you.
Thanks.
Okay.